12ನೇ ಶತಮಾನದಾಗ ಏನು ಬಸವಾದಿ ಶರಣರು ಅಲ್ಲಂ ಪ್ರಭುಗಳ ನೇತೃತ್ವದಲ್ಲಿ ಅನುಭವ ಮಂಟಪ ಇತ್ತು. ಅನುಭವ ಮಂಟಪದಲ್ಲಿ ಬಸವಣ್ಣವರ ನೇತೃತ್ವದಲ್ಲಿ 770 ಜನ ಶರಣರು ದಿನನಿತ್ಯ ಅಲ್ಲಿ ಕೂಡ್ತಿದ್ರು. ಅನುಭವ ಮಂಟಪದಲ್ಲಿ ಬೇರೆ ಬೇರೆ ವಿಷಯಗಳ ಕುರಿತು ಚರ್ಚೆ ಮಾಡ್ತಿದ್ರು. ಅವರು ಬರೆದಂತಹ ಸಾಹಿತ್ಯವೇ ಇವತ್ತು ವಚನ ಸಾಹಿತ್ಯ. ಆ 770 ಜನ ಶರಣರು ಅವತ್ತು ಏನಿದ್ರು, ಕಲ್ಯಾಣ ಕ್ರಾಂತಿ ನಂತರ ಅವರು ಎಲ್ಲರನ್ನೂ ಚದರಿ ಹೋದರು. ನಮ್ಮ ಪೂಜ್ಯ ಬಂತನಾಳ ಮಹಾಸ್ವಾಮಿಗಳು ವಿಜಯಪುರ ಜಿಲ್ಲೆಯ ಒಂದು ಶೈಕ್ಷಣಿಕ ಕೊಡುಗೆಗೆ ಬಹಳ ದೊಡ್ಡ ಕೆಲಸವನ್ನು ಮಾಡಿದಂಥವ್ರು ಬಂತನಾಳ ಸ್ವಾಮಿಗಳು. ಬಂತನಾಳ ಶ್ರೀಗಳು ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿ ಆ ಅನುಭವ ಮಂಟಪದ ಪರಿಕಲ್ಪನೆ ಆಧಾರದ ಮೇಲಿನ 770 ಜನ ಶರಣರ ಅಮರ ಗಣಾಧೀಶ್ವರರು ಅಂತ ಹೇಳಿ ಅವ್ರಿಗೆ ಕರೆದು ಅವರ ಹೆಸರುಗಳು ಶಾಶ್ವತವಾಗಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ, ಯಾಕಂದ್ರೆ ಇದು ಬಸವನಾಡ ಅಂತ ಹೇಳ್ತೀವಿ, ವಿಜಯಪುರ ಜಿಲ್ಲೆಯಲ್ಲಿ ಆ ಶರಣರ ಹೆಸರು ಶಾಶ್ವತವಾಗಿ ಉಳಿಬೇಕು ಅಂತ ಹೇಳಿ ಆ 770 ಶರಣರ ನೆನಪಿನಲ್ಲಿ ಸ್ಮಾರಕವಾಗಿ ಒಂದೊಂದು ಲಿಂಗವನ್ನು ಸ್ಥಾಪನೆ ಮಾಡಿದರು. ಇಲ್ಲಿ ಒಳಗಡೆ 770 ಲಿಂಗಗಳಿವೆ. ಈ 770 ಲಿಂಗಗಳ ಏನು ನಮಗೆ ಸೂಚನೆ ಮಾಡ್ತಾವಂದ್ರೆ 770 ಶಿವಶರಣರು ಏನು 12ನೇ ಶತಮಾನದಲ್ಲಿದ್ದರು. ಆ 770 ಜನರ ಹೆಸರುಗಳನ್ನು ಅಲ್ಲಿ ಒಳಗಡೆ ಬರೆದಿದ್ದಾರೆ. ಒಬ್ಬೊಬ್ಬರು ವಿಜಯಪುರ ಜಿಲ್ಲೆಯ ಪ್ರತಿಷ್ಠಿತ ಮನೆತನದ ಅನುಕೂಲಸ್ಥ ಇರ್ತಕ್ಕಂತಹ ಕುಟುಂಬದವರು ಅವರಿಗೆ ಒಂದೊಂದು ಲಿಂಗಕ್ಕೆ ಅವರು ಅವತ್ತು ದಾನ ರೂಪದಲ್ಲಿ ನೀಡಿದ್ದಾರೆ. ಆ 770 ಕುಟುಂಬಸ್ಥರ ಹೆಸರುಗಳು ಸಹಿತ ಒಳಗಡೆ ಇದೆ. ಇದು 54ರಲ್ಲಿ ಆರಂಭ ಆಯಿತು, 60ರಲ್ಲಿ ಮುಕ್ತಾಯ ಆಯಿತು. 770 ಮಂಟಪ ಪೂಜೆ ಇಲ್ಲಿ ಆಗಿತ್ತು. ಈಗ ಸುಮಾರು 60-65 ವರ್ಷಗಳ ನಂತರ ಅದು ಅವತ್ತು ಶೆಲ್ಲಿಕೇರಿ ಕಲ್ಲಲ್ಲಿ ಆ ಲಿಂಗಗಳ ಸ್ಥಾಪನೆ ಆಗಿತ್ತು, ಕರಿಕಲ್ಲಿನೊಳಗೆ. 50-60 ವರ್ಷ ನಂತರ ಅವು ಸ್ವಾಭಾವಿಕವಾಗಿ ಜೀರ್ಣಾವಸ್ಥೆಗೆ ಹೋಗಿದ್ದು. ಒಳಗಡೆ ಕೂಡ ಆ ಟೈಲ್ಸ್ ಆಗಲಿ ಗೋಡೆಗಳಾಗಲಿ ಸ್ವಲ್ಪ ಎಲ್ಲ ಜೀರ್ಣಾವಸ್ಥೆಯಲ್ಲಿತ್ತು, ಶಿಥಿಲಾವಸ್ಥೆಯಲ್ಲಿತ್ತು. ಇವತ್ತು ಕಳೆದ ಬಾರಿ ಇಲ್ಲಿ ಭೇಟಿ ನೀಡಿದಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರನ್ನು ಕರೆದುಕೊಂಡು ನಮ್ಮ MB Patil ಸಾಹೇಬರು ಕಳೆದ ಬಾರಿ ಶಿವರಾತ್ರಿಗೆ ಇಲ್ಲಿ ಬಂದಿದ್ದರು. ಆ ಸಂದರ್ಭದಲ್ಲಿ ಇದನ್ನು ಸ್ವಲ್ಪ ಜೀರ್ಣೋದ್ಧಾರ ಮಾಡಬೇಕು, ಇದು ಯಾಕಂದ್ರೆ ಭಾಳಷ್ಟು ಜನ ವಿಜಯಪುರದ ಒಂದು ಆಕರ್ಷಣೀಯ ಸ್ಥಾನ ಆಗಿತ್ತು. ಇದು ಪುನಃ ತನ್ನ ಮೊದಲಿನ ಗತವೈಭವವನ್ನು ಪಡಿಬೇಕು ಅಂತ ಹೇಳಿ ಇದನ್ನು ನವೀಕರಣಗೊಳಿಸ್ಬೇಕು ಮತ್ತು ಇದನ್ನು ಚೆನ್ನಾಗಿ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಪೂರ್ತಿ ಆ ಲಿಂಗಗಳನ್ನು ಮರುಸ್ಥಾಪನೆ ಮಾಡಿದ್ದಾರೆ. ಒಳಗಡೆ ಎಲ್ಲ ಭಾಗಗಳನ್ನು ಮರುಸ್ಥಾಪನೆ ಮಾಡಿದ್ದಾರೆ ಮತ್ತು ಹೊರಗಡೆ ಇದೇನು ಇಲ್ಲಿ ಪ್ರಾಂಗಣ ಇತ್ತು, ಇದನ್ನು ಕಂಪ್ಲೀಟ್ ಆಗಿ ಬ್ಯೂಟಿಫುಲ್ ಆಗಿ ಇದನ್ನು ಡೆವಲಪ್ ಮಾಡಿದ್ದಾರೆ. ಒಳ್ಳೆ ಗಾರ್ಡನ್ ಮಾಡಿದ್ದಾರೆ. ರಾತ್ರಿ ಲೈಟಿಂಗ್ ವ್ಯವಸ್ಥೆ ಇರ್ತದೆ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಈ 770 ಅಮರ ಗಣಾಧೀಶ್ವರರ ಮಾಹಿತಿಗಳನ್ನು ನಾವು ಪಡೆದುಕೊಳ್ಬೇಕು. ಇವತ್ತು ನಾವು ನೋಡ್ತೀವಿ, ಭಾಳ ಆದ್ರೆ ನಾವು ಶರಣರ ಹೆಸರು ಹೇಳಿದ್ರೆ ಬಸವಣ್ಣ, ಚನ್ನಬಸವಣ್ಣ, ಅಲ್ಲಂಪ್ರಭು, ಅಕ್ಕಮಹಾದೇವಿ, ಒಂದು 50-60 ಜನರ ಹೆಸರುಗಳನ್ನು ಮಾತ್ರ ನಾವು ಭಾಳ ಜ್ಞಾನವಂತರಿದ್ದವರು, ಭಾಳಷ್ಟು ಓದಿದವರು, ಅಭ್ಯಾಸ ಮಾಡಿದವರು ಹೇಳ್ಬೋದು. ಅದಕ್ಕಿಂತಲೂ ಹೆಚ್ಚಿಗೆ ವಚನಕಾರರ ಹೆಸರುಗಳು ನೆನಪಿಲ್ಲ. ಆದರೆ ಇಲ್ಲಿ ನೀವು ಬಂದರೆ ಇದೊಂದು ರೀತಿ ವಿಶ್ವವಿದ್ಯಾಲಯ ಇದ್ದಂಗೆ 770 ಜನ ಶರಣರ ಹೆಸರುಗಳು ಸಹ ಇಲ್ಲಿ ನಿಮಗೆ ಡಿಸ್ಪ್ಲೇ ಇದೆ, ಅದನ್ನು ತಾವು ನೋಡ್ಬೋದು. ಇದು ವಿಜಯಪುರದ ಭವ್ಯ ಸ್ಮಾರಕ. ಇದು ತನ್ನ ಗತವೈಭವವನ್ನು ಇವತ್ತು ಇದು ಮುಂದುವರಿಸ್ತದೆ.
ಮೈಸೂರು ಮಹಾರಾಜರು ಬಂದಿರೋದು.
ಮೈಸೂರು ಮಹಾರಾಜರು ಇದರ ಅಡಿಗಲ್ಲಿಗೆ ಬಂದಿದ್ದರು. ಮೈಸೂರು ಮಹಾರಾಜರು ಇದನ್ನು ಮಾಡಿದ್ರು, ಉದ್ಘಾಟನೆ ಮಾಡಿದ್ರು. ಇವತ್ತು ಇದು ಇಲ್ಲಿಂದ ಮಾಡಿ ನಾವು ಇದಕ್ಕೆ ಎಲ್ಲಿಗೆ ಬಸವ ಕಲ್ಯಾಣಕ್ಕೆ ಹೋಗಿ ಬಸವ ಕಲ್ಯಾಣದಲ್ಲೂ ಸಹಿತ ಅನುಭವ ಮಂಟಪವನ್ನು ಮೈಸೂರು ಮಹಾರಾಜರು ಮತ್ತು ನಮ್ಮ ಬಂತನಾಳ ಸ್ವಾಮೀಜಿಯವರೇ ಮಾಡಿದ್ರು.